ಭಾರತ್ ಮಾತಾ ಕಿ, ಭಾರತ್ ಮಾತಾ ಭಾರತ್ ಮಾತಾ ಕೆ, ಭಾರತ್ ಮಾತಾ ಕೆ, ನರೇಂದ್ರ ಮೋದಿ ಜಿ ಕೆ, ನರೇಂದ್ರ ಮೋದಿ ಜಿ ಕೆ, ಭಾರತೀಯ ಜನತಾ ಪಾರ್ಟಿ ಕೆ, ಭಾರತೀಯ ನರೇಂದ್ರ ಮೋದಿ ಜಿ ಕೆ, ವಂದೇ ವಂದೇ ಮಾತರಂ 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 ಭಾರತ್ ನರೇಂದ್ರ ಮೋದಿ ಜಿ ಕೆ, ಮಾತರಂ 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 ಜನತಾ ಪಾರ್ಟಿ ಕೆ, ನರೇಂದ್ರ ಮೋದಿ ಜಿ ಕೆ, ನರೇಂದ್ರ ಮೋದಿ ಜಿ ಕೆ. ಡಾಕ್ಟರ್ ಕೆ ಸುಧಾಕರ್ ಅಣ್ಣನ್ಗೆ, ಸೀಕಲ್ ರಾಮಚಂದ್ರ ಗೌಡ್ರಿಗೆ, ಕುಮಾರ್ ಅಣ್ಣನಿಗೆ, ದೇವೇಗೌಡ್ರಿಗೆ, ದೇವೇಗೌಡ್ರಿಗೆ, ಕುಮಾರಸ್ವಾಮಿಗೆ, ನಿಖಿಲ್ ಕುಮಾರಸ್ವಾಮಿಗೆ, ಇಂಡಿಯಾ ಒಕ್ಕೂಟಕ್ಕೆ, ಇಂಡಿಯಾ ಒಕ್ಕೂಟಕ್ಕೆ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ನರೇಂದ್ರ ಮೋದಿ, ನರೇಂದ್ರ ಮೋದಿ ಜಿ ಕೆ, ಅಮಿತ್ ಶಾ ಜಿ ಕೆ, ಮಾನ್ಯ ಮಾನ್ಯ ಜಿಲ್ಲಾಧ್ಯಕ್ಷರಾದ ಇಂಡಿಯಾ ಒಕ್ಕೂಟಕ್ಕೆ.
ಒಂದು ಸೆಕೆಂಡ್, ಓಕೆ ಅಣ್ಣ.
ಇಡೀ ಭಾರತದಲ್ಲಿ ಇವತ್ತು
ಮಂಜಣ್ಣ, ಸ್ವಲ್ಪ ಹಿಂದೆ.
ಬಿಜೆಪಿಗೆ ಸ್ಟಾರ್ ಕ್ಯಾಂಪೇನ್ ಆದ ಮಹಾನ್ ರಾಹುಲ್ ಗಾಂಧಿ ಅವರ ಕೃಪಾ ಕಟಾಕ್ಷಕ್ಕೆ ಇವತ್ತು ಮೂರು ಡಿಜಿಟ್ ಎಂಟ್ನೂರಕ್ಕಿಂತ ಅತಿ ಹೆಚ್ಚು ಎನ್ ಡಿ ಎ ಸೀಟ್ಗಳನ್ನ ಇವತ್ತು ಬಹುಮಾನವಾಗಿ ರಾಹುಲ್ ಗಾಂಧಿ ಅವರು ಕೊಟ್ಟಿದ್ದಾರೆ. ರಾಹುಲ್ ಗಾಂಧಿ ಅವರು ಪಾಪ ವೋಟ್ ಚೋರಿ ವೋಟ್ ಚೋರಿ ಅಂತ ಪಾಪ ಸುಮಾರು ಆರು ತಿಂಗಳಿಂದ ಬೊಬ್ಬೆ ಹೊಡ್ಕೊತಾ ಇದ್ದಾರೆ. ಇಡೀ ದೇಶದಲ್ಲಿ ಜನಕ್ಕೆ ಯಾರು ಚೋರು, ಎಷ್ಟು ವರ್ಷನ ನಲವತ್ತು ಐವತ್ತು ವರ್ಷದಿಂದ ಕಾಂಗ್ರೆಸ್ ಎಲ್ಲ ಏನೆಲ್ಲ ಮಾಡ್ಕೊಂಡ್ ಬಂದಿದೆ, ಅವರೆಲ್ಲ ಏನು ಚೋರಿ ಮಾಡಿರ್ತಾರೆ ಅಂತಂದನ್ನ ಎಸ್ ಐ ಆರ್ ಮಾಡಿ ವೋಟರ್ ಲಿಸ್ಟಲ್ಲಿ ಇರ್ತಕ್ಕಂಥ ಕಳ್ಳು ಓಟುಗಳನ್ನೆಲ್ಲ ತೆಗೆಸ್ತಕ್ಕಂಥ ಅನುಕೂಲ ಮಾಡಿಕೊಟ್ಟಿರ್ತಕ್ಕಂಥ ರಾಹುಲ್ ಗಾಂಧಿಗೆ ಧನ್ಯವಾದಗಳನ್ನು ಹೇಳ್ತೀನಿ.
ಗುರು, ಮೊಬೈಲ್ ಕೊಂಚ.
ಯಾಕಂದ್ರೆ ಸುಮಾರು ಅರವತ್ತು ಅರವತ್ತು ನಾಲ್ಕು ಅರವತ್ತೈದು ಪರ್ಸೆಂಟ್ ಮತ ಕೊಟ್ಟಿರ್ತಕ್ಕಂಥ ಹಿಸ್ಟ್ರಿ ಕ್ರಿಯೇಟ್ ಮಾಡಿರ್ತಕ್ಕಂಥ ಚುನಾವಣೆ ಇದಾಗಿದೆ. ಇದೆಲ್ಲ ಪೂರ್ತಿ ಇದು ಆಶೀರ್ವಾದ ಮಾಡಿರ್ತಕ್ಕಂಥ ಜನ ಇವತ್ತು ಕಳ್ಳು ಓಟುಗಳು ಯಾರು ಹಾಕ್ಬೇಕಾಗಿತ್ತು ಅವರೆಲ್ಲ ಮತಪಟ್ಟಿಯಿಂದ ಏನು ಎಸ್ ಆರ್ ಐಯಿಂದ ತೆಗೆದಿರ್ತಕ್ಕಂಥದ್ದು ಇವತ್ತು ವರದಾನ ಆಗಿದೆ.
ಯಾರ್ದು ಮೊಬೈಲ್?
ಏನು ತಾನೇ ಗುಂಡಿ ತೋಡಿ ಗುಂಡಿಗೆ ರಾಹುಲ್ ಗಾಂಧಿಯವರು ಇವತ್ತು ಬಿದ್ದಿದ್ದಾರೆ. ರಾಹುಲ್ ಗಾಂಧಿಯವರಿಗೆ ನಾಲ್ಕು ಸೀಟು ಐದು ಸೀಟಿಗೆ ಸೀಮಿತವಾಗಿ ಸಂತೋಷ ಪಟ್ಕೊಂಡು ದೇಶ ಬಿಟ್ಟು ಹೊರಗಡೆ ಇದ್ದಾರೆ. ದೇಶದಲ್ಲಿ ಇವತ್ತು ಬಿ ಜೆ ಪಿ ಅಂತ ಹೇಳಿದ್ರೆ ಬಿ ಜೆ ಪಿಯ ನಾಯಕತ್ವದಿಂದ ತೋರಿಸಿಕೊಟ್ಟಿರ್ತಕ್ಕಂಥ ಬಿಹಾರದಲ್ಲಿರ್ತಕ್ಕಂಥ ಜನತೆಗೆ ಇವತ್ತು ಧನ್ಯವಾದಗಳನ್ನು ತಿಳಿಸ್ತೀವಿ. ಮುಂದಿನ ದಿನಗಳಲ್ಲಿ ಭಾರತ, ಇಡೀ ಭಾರತ ರಾಮರಾಜ್ಯ ಆಗತಕ್ಕಂಥದ್ದು ಇದು ಮುನ್ಸೂಚನೆ ಆಗಿದೆ. ಇದು ಕರ್ನಾಟಕದ ರಾಜಕಾರಣ ಮುನ್ಸೂಚನೆ ಕೂಡ ಹೌದು ಆಗಿದೆ. ಎನ್ ಡಿ ಎ ಒಂದು ಮುಂದಿನ ದಿನಗಳಲ್ಲಿ ಕರ್ನಾಟಕದ ಮತದಾನ ಕೂಡ ಇದೇ ರೀತಿ ಆಗುತ್ತೆ. ಇದಕ್ಕಿಂತ ಹೆಚ್ಚಾಗಿ ಇವತ್ತು ಎನ್ ಡಿ ಎಗೆ ಮತ ಕೊಡ್ತಾರೆ. ಕಾಂಗ್ರೆಸ್ಸು ಮಕಡ ಮಲ್ಕೊಳ್ತಕ್ಕಂಥದ್ದು ಮುನ್ಸೂಚನೆ ಆಗಿದೆ. ಧನ್ಯವಾದಗಳನ್ನ ರಾಹುಲ್ ಗಾಂಧಿಗನ್ನ ಹೇಳ್ತೀವಿ.
ಒಂದು ರಾಷ್ಟ್ರೀಯ ಪಕ್ಷ ಒಂದಂಕಿ ಸ್ಥಾನ
ಜನ ಹಿರಿಯರು ಹೇಳ್ತಾ ಇದ್ದಾರೆ, ರಾಹುಲ್ ಗಾಂಧಿಯವರ ನಾಯಕತ್ವ ಯಾವ ಮಟ್ಟಕ್ಕೆ ಹೆಂಗಾಗಿದೆ ಅಂತಕ್ಕಂಥದ್ದು ಉದಾಹರಣೆ ಆಗೋಗಿ ಇವತ್ತು ಸ್ಟಾರ್ ಕ್ಯಾಂಪೇನ್ ಆಗಿ ಬಿಜೆಪಿ ಆಗಿರ್ತಕ್ಕಂಥ ರಾಹುಲ್ ಗಾಂಧಿ ಕಾಂಗ್ರೆಸ್ನ ಮಠ ಮಲಸೋದಕ್ಕೆ ಏನೆಲ್ಲ ದಾರಿ ಮಾಡಿದ್ದಾರೆ. ಇವತ್ತು ಕಾಂಗ್ರೆಸ್ ಏನು ಮಲಗಿದೆ, ದೇಶದಲ್ಲೇ ಏನು ಮೋದಿಜಿಯವರು ಹೇಳ್ತಾ ಇದ್ದಾರೆ ಕಾಂಗ್ರೆಸ್ ತೆಗಿಬೇಕು ಅಂತ ಏನು ಹೇಳ್ತಾ ಇದ್ರೆ, ನಾವು ತೆಗಿಯಂಗಿಲ್ಲ, ಜನರ ಕೈಯಲ್ಲಿ ಅವರೇ ಪಕ್ಷದಲ್ಲಿರ್ತಕ್ಕಂಥ ನಾಯಕರೇ ಒಂದು ಕಾಂಗ್ರೆಸ್ ತೆಗೆದಕ್ಕೆ ಮಾಡಿದ್ದಾರೆ. ಇಲ್ಲಾಂದ್ರೆ ಧನ್ಯವಾದಗಳನ್ನ ನಾವೆಲ್ಲ ಬಿಜೆಪಿಯಿಂದ ಎನ್ ಡಿ ಎದಿಂದ ರಾಹುಲ್ ಗಾಂಧಿಗೆ ಹೇಳ್ತಾ ಇದ್ದೀವಿ.
ಕರ್ನಾಟಕದಲ್ಲಿ ಇದೇ ರೀತಿ ಸಂಭವಿಸುತ್ತ ಮುಂದಿನ ಚುನಾವಣೆ.
ಕರ್ನಾಟಕದಲ್ಲಿ ಈಗೇನು ಮತ ಪರಿಷ್ಕರಣಾ ಪಟ್ಟಿ ಏನು ನಡೀತಾ ಇದೆ, ಇನ್ನ ಶುರುವಾಗಿಲ್ಲ, ಶುರು ಆಗುತ್ತೆ. ಇಲ್ಲಿ ಕೂಡ ಯಾವುದೆಲ್ಲ ಓಟು ಕಳ್ಳ ಓಟುಗಳೆಲ್ಲ ಸೇರಿಸ್ಕೊಂಡಿದ್ರು ಆ ಕಾಲದಿಂದ ಕಾಂಗ್ರೆಸ್ ಅವ್ರನ್ನ ಚುನಾವಣೆ ಆಯೋಗ ಅದನ್ನು ಕೂಡ ಏನು ಇವತ್ತೊಂದು ವರದಾನವಾಗಿ ಇವತ್ತು ರಾಹುಲ್ ಗಾಂಧಿಯವರ ಕೊಟ್ಟಿರ್ತಕ್ಕಂಥ ಏನು ಬೆಂಬಲ ಇವತ್ತು ಕಳ್ಳ ಓಟುಗಳು ತೆಗಿತಾರೆ. ಎನ್ ಡಿ ಎ ಕೂಡ ಈ ಬಾರಿ ಕರ್ನಾಟಕದಲ್ಲಿ ಕೂಡ ನೂರ ಎಂಬತ್ತರಿಂದ ಇನ್ನೂರು ಸೀಟು ಬರ್ತಕ್ಕಂಥ ಮುನ್ಸೂಚನೆ ಈ ಒಂದು ಎಲೆಕ್ಷನ್ ತೋರಿಸ್ತಾ ಇದೆ.
ಓಕೆ,
ಜೆ ಡಿ ಎಸ್ ಜಿಲ್ಲಾಧ್ಯಕ್ಷ ನಾನು ಜೆ ವಿ ನಾಗರಾಜ್ ಮತ್ತು ಎಲ್ಲ ಮುಖಂಡರುಗಳು ಇವತ್ತು ಎನ್ ಡಿ ಎ ಮುಖಂಡರುಗಳೆಲ್ಲ ಸೇರಿ ಬಿಹಾರದಲ್ಲಿ ನಡ್ತಕ್ಕಂಥ ಚುನಾವಣೆಯಲ್ಲಿ ಏನು ಇನ್ನೂರ ನಲವತ್ತ್ಮೂರು ಸೀಟ್ ಇತ್ತು, ಅದರಲ್ಲಿ ನೂ ಇನ್ನೂರ ಐದು ಸೀಟುಗಳನ್ನು ಎನ್ ಡಿ ಎ ಪಡೆದಿರೋದ್ರಿಂದ ಈ ದೇಶದ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿ ಅವರಿಗೆ, ಈ ದೇಶದ ಮಾಜಿ ಪ್ರಧಾನಮಂತ್ರಿಗಳಾದಂಥ ದೇವೇಗೌಡರಿಗೆ, ಈ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು ಕೇಂದ್ರ ಸಚಿವರಾದಂಥ ಕುಮಾರಸ್ವಾಮಿ ಅವರು, ಆಲ್ರೆಡಿ ಕುಮಾರಸ್ವಾಮಿ ಅವರು ಡೆಲ್ಲಿಯಿಂದ ಕರ್ನಾಟಕ ಜನತೆಗೆ ಒಂದು ಉತ್ತರ ಕೊಟ್ಟಿದ್ದಾರೆ. ಈ ಮುಂದಿನ ಎರಡು ಸಾವಿರದ ಇಪ್ಪತ್ತೆಂಟು ಚುನಾವಣೆಯಲ್ಲಿ ಇದೇ ರೀತಿ ಎನ್ ಡಿ ಎ ಸರ್ಕಾರ ಅಧಿಕಾರಕ್ಕೆ ಬರುತ್ತೆ ಅಂತ ಮುನ್ಸೂಚನೆ ಇವತ್ತು ಕೊಟ್ಟಿದ್ದಾರೆ. ಇವತ್ತು ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಿಂದ ಇವತ್ತು ಬಿಹಾರದಲ್ಲಿ ಏನು ಚುನಾವಣೆ ನಡೀತು, ಏನು ರಿಸಲ್ಟ್ ಬಂತು, ಇದು ಜನಗಳ ತಕ್ಕ ಪಾಠ ಕಾಂಗ್ರೆಸ್ಗೆ ಮತ್ತು ಎನ್ ಡಿ ಎಗೆ ಮತ್ತೆ I N D ಎಗೆ ಪಾಠ ಕಲಿಸಿದ್ದಾರೆ ಅಂತ ಈ ಮೂಲಕ ತಿಳಿಸಿ, ಇವತ್ತು ವಿಜೃಂಭಣೆಯಿಂದ ನಮ್ಮ ನೇತೃತ್ವದಲ್ಲಿ ಇವತ್ತು ಏನು ಎನ್ ಡಿ ಎ ಸಂಭ್ರಮವನ್ನು ಮಾಡ್ತಾ ಇದೆ ಬಿಹಾರದಲ್ಲಿ, ಅವರ ರೀತಿಯಲ್ಲೇ ನಾವು ಇಲ್ಲಿ ಇವತ್ತು chickaballapura ಜಿಲ್ಲೆಯಲ್ಲಿ ಎನ್ ಡಿ ಎ ಗೆದ್ದಿರೋದಕ್ಕೆ ನಾವು ನಾವು ಸಂತಸ ವ್ಯಕ್ತಪಡ್ತಾ ಇದ್ದೀವಿ.
Okay sir.
ದೇಶದ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ಶ್ರೀ ನರೇಂದ್ರ ಮೋದಿಜಿಯವರು ನೇತೃತ್ವದಲ್ಲಿ ಬಿಹಾರದಲ್ಲಿ ನಡೆದಂಥ ಚುನಾವಣೆಯಲ್ಲಿ ಇವತ್ತೇನು ಅಭೂತಪೂರ್ವವಾದಂಥ ಜಯವನ್ನ ಗಳಿಸಿದ್ದಾರೆ.
ಸ್ವಲ್ಪ ಹಿಂದೆ ಹೋಗೋಣ.
ಇವತ್ತು ಮಹಾಗಠಬಂಧನ್ ಎಲ್ಲೋ ಒಂದ್ ಕಡೆ ಈ ರಾಜ್ಯ, ಈ ದೇಶದಿಂದ ಅವರಿಗೆ ಜನ ಉತ್ತರ ಕೊಟ್ಟಿದ್ದಾರೆ. ಏನಂದ್ರೆ ಇವತ್ತು ಕಾಂಗ್ರೆಸ್ ಕೂಡ ಎರಡಂಕಿ ದಾಟಿಲ್ಲ.
ಕ್ಯಾಮ್
ಹಾಗಾಗಿ ಬಿಹಾರದ ಜನತೆ ಇವತ್ತು ಭಾರತೀಯ ಜನತಾ ಪಕ್ಷ ಮತ್ತು R J D sorry J D U ಜಾತೀಯ ಜನತಾದಳ you Nitish Kumar ನೇತೃತ್ವದಲ್ಲಿ ಒಂದು ಎನ್ ಡಿ ಎ ಮೈತ್ರಿ ಒಕ್ಕೂಟವನ್ನ ಮಾಡ್ಕೊಂಡು ಇವತ್ತೇನು ಎರಡು ಇನ್ನೂರ ಮೂರು ಸ್ಥಾನಗಳನ್ನು ಗಳಿಸಿ ಇವತ್ತು ಅತ್ಯಂತ ಹೆಚ್ಚಿನ ಬಹುಮತವನ್ನು ಪಡೆದಿದ್ದಾರೆ.
ಫ್ರೇಮ್ ಚೆನ್ನಾಗಿರಲ್ಲ. ನಾನು ಇವಾಗಲೇ ಬಂದಿದ್ದ, ನಾಲ್ಕು ವರ್ಷ ಈಗ.
ಹಾಗಾಗಿ ಬಿಹಾರದ ಜನತೆಗೆ ನಾನು ಚಿಕ್ಕ ಕರ್ನಾಟಕದ ವತಿಯಿಂದ ನಾನು ಅವರ ಅವರಿಗೆ ಅಭಿನಂದನೆಗಳು ತಿಳಿಸ್ತಾ ಇದ್ದೇನೆ. ವಿಶೇಷವಾಗಿ ಪಾಸ್ವಾನ್ ಅವರ ಮಗ ಕೂಡ ಅಲ್ಲಿ ಕೂಡ ಅವರು ಕೂಡ ಎನ್ ಡಿ ಎಲ್ ಸೇರ್ಕೊಂಡು ಇವತ್ತು ಅತ್ಯಂತ ಹೆಚ್ಚಿನ ಬಹುಮತವನ್ನ ನಮ್ಮ ಬಿಹಾರದಲ್ಲಿ ಈ ಒಂದು ಎನ್ ಡಿ ಎ ಒಕ್ಕೂಟಕ್ಕೆ ಬಂದಿದೆ.
ಓಕೆ.
ಮುಂದಿನ ದಿನಗಳಲ್ಲಿ ಎಲ್ಲ ರಾಜ್ಯಗಳಲ್ಲೂ ಕೂಡ ಇದು ಆ ಚುನಾವಣೆಗೆ ನಾಂದಿ ಆಡಿದೆ ಅಂತ ನಾನು ಈ ಬ- ಈ ಸ- ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ.
ನಿಮ್ದೇನು? ಓಕೆ.
ಎಲ್ರಿಗೂ ಕೂಡ ಬಿಹಾರದ ಜನತೆಯ ಮತದಾರರಿಗೆ ಕರ್ನಾಟಕದಿಂದ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ.
ಬೋಲೋ ಭಾರತ್.